Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಕಾಶಿಯಲ್ಲಿ ನಮ್ಮ ಲಾಸ್ಟ್ ಡೇ. ಸೊ ಬೆಳಗ್ಗೆನೇ ನಾವು ಬೇಗ ಗಂಗಾ ಸ್ನಾನ ಮಾಡೋಕ್ಕೆ ಹೋಗಿದ್ವಿ. ಸೊ ಗಂಗಾ ಸ್ನಾನ ಮಾಡಿಕೊಂಡು ಈಗ ರೂಮಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದೇ ದಿನ ನಾವು ಗಂಗಾ ಆರತಿಗೂ ಹೋಗಿದ್ವಿ. ನಾನು ಆಲ್ರೆಡಿ ಅದನ್ನ ವೀಡಿಯೋ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡ್ಬೋದು. ಆ್ಯಂಡ್ ಇದೇ ದಿನ ರಾತ್ರಿ ನಮಗೆ ಬೇಗ ಮಲ್ಕೊಂಡ್ವಿ, ಯಾಕೆಂದರೆ ಬೆಳಗ್ಗೆನೇ ಬೇಗ ಅರ್ಲಿ ಮಾರ್ನಿಂಗ್ ನಮಗೆ ಟ್ರೈನ್ ಇತ್ತು. ಹಾಗಾಗಿ ಬೇಗ ಮಲ್ಕೊಂಡ್ವಿ. ಆಮೇಲೆ ಲೆವೆನ್ ತರ್ಟಿಗೆ ಒಂದು ಮೆಸೇಜ್ ಬಂತು, ಟೆಕ್ನಿಕಲ್ ಇಶ್ಯೂಯಿಂದ ಟ್ರೈನ್ ಕ್ಯಾನ್ಸಲ್ ಆಗಿದೆ ಅಂತ. ಸೊ ನಾವು ಆಲ್ಟರ್ನೇಟಿವ್ ಏನಾದರೂ ಹುಡುಕ್ಬೇಕಲ್ಲ, ಹಾಗಾಗಿ ಬೆಳಗ್ಗೆನೇ ಬೇಗ ಫೋರ್ ತರ್ಟಿಗೆ ನಾವು ಕ್ಯಾಬ್ ಮಾಡಿಕೊಂಡು ನಾವು ನೆಕ್ಸ್ಟ್ ಡೇ ಹೋಗೋ ಪ್ಲೇಸಿಗೆ ಹೊರಟಿದ್ದೀವಿ ಈಗ. ಸೊ ನಾವು ಎಲ್ಲಿಗೆ ಹೋದ್ರೂ ಈ ಥರ ಏನಾದರೂ ಒಂದು ಸಮಸ್ಯೆ ಆಗೇ ಆಗುತ್ತೆ. ಸೊ ಎಲ್ಲದಕ್ಕೂ ರೆಡಿ ಇರಬೇಕು. ಆ್ಯಂಡ್ ನಾವು ಹೋಗ್ತಾ ಇರೋ ಇನ್ನೊಂದು ಪ್ಲೇಸ್ ಯಾವುದಂದರೆ ಅಯೋಧ್ಯ. ಸೊ ಅಯೋಧ್ಯ ರಾಮ ಮಂದಿರಗೆ ನಾವೀಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿಂದ ಮುಂದಕ್ಕೆ ನಾವು ಹೋಗಿ ಮಾಡ್ಕೊಂಡು ಹೋಗಿದ್ವಲ್ಲ ಕ್ಯಾಬು, ಅದನ್ನ ಬಿಡಲ್ಲ ಅಂತ ಹೇಳಿದ್ರು. ಸೊ ಅಲ್ಲೇ ಆಟೋ ಎಲ್ಲ ಅರೇಂಜ್ ಆಗಿತ್ತು. ಫಸ್ಟೇ ಗುರು ಕಾಲ್ ಮಾಡಿ ಅರೇಂಜ್ ಮಾಡಿದ್ದ. ಸೊ ಅವ್ರು ಬಂದು ನಮ್ಮನ್ನ ಪಿಕ್ ಮಾಡೋಕ್ಕೆ ಬಂದಿದ್ದರು. ಅವ್ರ ಜೊತೆ ನಾವೀಗ ಹೊರಟಿದ್ದೀವಿ. ಆ್ಯಂಡ್ ಇಲ್ಲಿ ಹೋದ್ಮೇಲೆ ಒಂದು ಶಾಕ್ ನಮಗೆ. ಅವತ್ತು ಅದೇನೋ ಗೊತ್ತಿಲ್ಲ, ಆ ಅಯೋಧ್ಯೆಗೆ ಹೋಗೋ ದಿನ ಫಸ್ಟು ಟ್ರೈನ್ ಕ್ಯಾನ್ಸಲ್ ಆಯಿತು. ಇಲ್ಲಿ ಒಳಗೆ ಹೋದ್ಮೇಲೆ ಆಮೇಲೆ ಗೊತ್ತಾಯಿತು ನಾವು ಮಾಡಿರೋ ಹೋಟೆಲು ಸ್ಕ್ಯಾಮ್ ಅಂತ. ಆ್ಯಕ್ಚುಲಿ ನಾವು ಪ್ರತಿಯೊಂದು ಟಿಕೆಟ್ಸ್ನೂ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ರೂಮ್ಸ್ ಆಗಲಿ ಎಲ್ಲನೂ ಆನ್ಲೈನಲ್ಲೇ ಮಾಡಿದ್ವಿ, ಎಲ್ಲೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಅಯೋಧ್ಯೆಗೆ ಬಂದಮೇಲೆ ಗೊತ್ತಾಗಿದ್ದು ಅಯೋಧ್ಯೆದಲ್ಲಿ ನಾವು ಮಾಡಿದ ಹೋಟೆಲು ಸ್ಕ್ಯಾಮ್ ಅಂತ. ಅಲ್ಲಿ ಹೋದರೆ ಬುಕ್ಕಿಂಗೇ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಮ್ಮದು ಎಷ್ಟೋ ಪರವಾಗಿಲ್ಲ, ಬೇರೆಯವರು ತುಂಬ ದುಡ್ಡೆಲ್ಲ ಕಟ್ಟಿರೋರಿದ್ದರು. ಗುರುಗೆ ಡೌಟ್ ಆಯ್ತಂತೆ ಅವ್ರ ಹತ್ರ ಬುಕ್ ಮಾಡುವಾಗಲೇ. ಈ ದೇವಸ್ಥಾನ ಇದೆ ಎಂಟ್ರೆನ್ಸು ರಾಮ ಮಂದಿರದು, ಇದ್ರ ಆಪೋಸಿಟಲ್ಲೇ ಬಿರ್ಲಾ ಮಂದಿರ್ ಅಂತ ಅದು. ಸೊ ನೀವು ಯಾರಾದರೂ ಅಯೋಧ್ಯೆಗೆ ಹೋಗೋರಿದ್ದರೆ ಆ ಬಿರ್ಲಾ ಮಂದಿರ್ ಮಾತ್ರ ಬುಕ್ ಮಾಡಬೇಡಿ, ತುಂಬ ದೊಡ್ಡ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಲ್ಲಿ. ಸೊ ಅಲ್ಲಿಗೆ ನಾವು ಹೋದ್ವಿ, ಅವ್ರು ಹಾಗೆ ಹೇಳಿದ್ರು ಇಲ್ಲ ಅಂತೇಳ್ಬಿಟ್ಟು. ಸೊ ಹೋದ್ರು ಹೋಗಲಿ ಅಂತೇಳ್ಬಿಟ್ಟು ನೆಕ್ಸ್ಟು ನಮ್ಮ ಈ ಆಟೋ ಡ್ರೈವರ್ ಪಂಕಜ್ ಇದ್ದಾರಲ್ಲ, ಅವರು ಬೇರೆ ಕಡೆ ಒಂದು ಹೋಮ್ ಸ್ಟೇ ಥರ ಮಾಡಿಕೊಟ್ರು. ಸೊ ಅಲ್ಲಿ ತುಂಬ ಚೆನ್ನಾಗಿತ್ತು, ಅಲ್ಲೇ ಇದ್ವಿ. ಅಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವೀಗ ಇಲ್ಲಿ ಸರಾಯು ನದಿ ನೋಡೋಕೆ ಬಂದಿದ್ದೀವಿ. ಸರಾಯು ನದಿ ಎಲ್ಲ ನೋಡಿಕೊಂಡು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಯೋಧ್ಯೆ. ಅಯೋಧ್ಯೆ ಊರನ್ನ ಎಷ್ಟು ಡೆವಲಪ್ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಅಲ್ಲಿಂದ ನಾವು ಬಂದಿದ್ದು ಈಗ ಹನುಮಾನ್ ಗಡಿಗೆ. ಸೊ ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯಿತು ನಮಗೆ. ಆ ಡ್ರೈವರ್ ಕಡೆಯಿಂದ ತುಂಬ ಬೇಗ ದರ್ಶನ ಆಯಿತು. ಸೊ ಎಲ್ಲ ಕಡೆಯೂ ದರ್ಶನ ಮುಗಿಸಿದ್ವಿ. ಆ್ಯಂಡ್ ನಾವು ಅಯೋಧ್ಯೆ ಮಂದಿರ್ಗೆ ಅಷ್ಟೇ ನಾವು ಎಲ್ಲ ಟಿಕೆಟ್ಸ್ನ ಆನ್ಲೈನಲ್ಲೇ ಎಲ್ಲ ಬುಕ್ ಮಾಡಿದ್ವಿ. ಹಾಗಾಗಿ ಅಯೋಧ್ಯೆ ಮಂದಿರ್ಗೂ ಅಷ್ಟೇ ಬೇಗನೆ ದರ್ಶನ ಆಯಿತು ಟಿಕೆಟ್ಸ್ ಇದ್ದಿದ್ದರಿಂದ. ಆ್ಯಂಡ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟಲ್ಲಿ ಏನು ತೊಗೊಂಡೋಗಂಗೂ ಇಲ್ಲ, ಈವನ್ ಒಂದು ಪರ್ಸು ದುಡ್ಡು ಅಷ್ಟು ಬಿಟ್ಟರೆ ಇನ್ನೇನು ಕ್ಯಾರಿ ಮಾಡೋ ಹಾಗಿಲ್ಲ. ಚಾಕ್ಲೇಟ್ಸ್ ಇಟ್ಟಿದ್ರು ಕಿತ್ಕೊಳ್ತಾರೆ, ಏನು ಅಂದರೆ ಏನೂ ಬಿಡಲ್ಲ. ಸಖತ್ತು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ್ಯಂಡ್ ನೋಡೋಕ್ಕಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಆ್ಯಂಡ್ ಈ ದೇವಸ್ಥಾನ ಇಲ್ಲಿಗೆ ಬಂದಿದ್ದೀವಲ್ಲ, ಇದು
Gupthar ghat ಅಂತ ಇದು. ಸೊ ಇದು ಅಯೋಧ್ಯೆಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಸೊ ಇದು ಬ್ಯಾಂಕ್ ಆಫ್ ಸರಾಯು, ಈ ಸರಾಯು ನದಿ ಪಕ್ಕದಲ್ಲಿದೆ. ಈ ದೇವಸ್ಥಾನನೂ ಅಷ್ಟೇ ತುಂಬಾ ಶ್ರೇಷ್ಠ ಅಂತೆ.
ಶ್ರೀರಾಮ್ ಜಿ ಕಾ ಪಾದ.
ಇದು ಶ್ರೀರಾಮ ಲಾಸ್ಟಿಗೆ ಅವರು ಬಂದು ಇಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆಮೇಲೆ ಅವರು ಈ ನದಿಗೆ ಹಾರಿ ವೈಕುಂಠ ಸೇರಿದ್ರಂತೆ.
ಜೈ ಶ್ರೀರಾಮ್.
ಸೊ ಆ ಥರ ಇಲ್ಲಿ ಪುರಾಣ ಇದೆ. ಸೊ ಹಂಗಾಗಿ ಇಲ್ಲೂ ಅಷ್ಟೇ ತುಂಬಾ ಜನ ಬರ್ತಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ರಾಮ ಬಂದು ಹೋಗಿದ್ದು ಅವ್ರದ್ದು ಹೆಜ್ಜೆ ಎಲ್ಲ ಇದೆ, ಮತ್ತು ದೇವಸ್ಥಾನ ಇದೆ, ಒಂದು ಮಂದಿರ ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವರು ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ಶ್ರೀರಾಮ ಲಕ್ಷ್ಮಣಂದೆಲ್ಲ ಸ್ಟ್ಯಾಚ್ಯೂ ಇದೆ, ಎಲ್ಲ ಚೆನ್ನಾಗಿದೆ. ನನಗೆ ಇಲ್ಲೂ ಇಷ್ಟ ಆಯಿತು. ಸೊ ಇಲ್ಲಿ ಇಲ್ಲೂ ಅಷ್ಟೇ ತುಂಬ ಜನ ಬರ್ತಾರೆ. ಇಲ್ಲಿ ಕಾಶಿಲಿ ಹೆಂಗೆ ಮಣಿಕರ್ಣಿಕಾ ಘಾಟ್ ಇದೆಯೋ ಹಾಗೆ ಈ ಸರಾಯು ಸಾರಿ ಸರಾಯು ನದಿನ ಗುಪ್ತಾರ್ ಘಾಟ್ ಇದೆಯಲ್ಲ, ಈ ಸರಾಯು ನದಿಲಿ ಬಂದು ಮುಳುಗಿದ್ರೆ ತುಂಬ ಪವಿತ್ರ ಅಂತ ಹೇಳ್ತಾರೆ. ಹಾಗಾಗಿ ಜನ ಎಲ್ಲ ಇಲ್ಲಿಗೆ ಬರ್ತಾರಂತೆ. ಆ್ಯಂಡ್ ಇಲ್ಲಿ ಬೇರೆ ಮಣಿಕರ್ಣಿಕಾ ಘಾಟಲ್ಲಿ ಅಲ್ಲೇ ಸುಡ್ತಾರೆ ಹೆಣನ ನದಿ ಪಕ್ಕದಲ್ಲೇ. ಬಟ್ ಇಲ್ಲಿ ಬೇರೆ ಕಡೆ ಸುಟ್ಬಿಟ್ಟು ಆಮೇಲೆ ಇಲ್ಲಿ ಬಂದು ಮುಳುಗ್ತಾರಂತೆ ಈ ನದಿಲಿ. ಆ್ಯಂಡ್ ನಾವು ಹೋಗಿದ್ದ ಟೈಮಲ್ಲಿ ನೀರು ಸ್ವಲ್ಪ ಜಾಸ್ತಿ ಇತ್ತು. ಸೊ ಆಗ ಇನ್ನು ಮಳೆ ಆಗಿದ್ರಿಂದ ಸಖತ್ತು ನೀರು, ಹಾಗಾಗಿ ನಾವು ಬೋಟಿಂಗ್ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಬೋಟಿಂಗ್ ಎಲ್ಲ.
ಮಾ ನಮ್ಮಮ್ಮ ಫುಲ್ ಭಯ ಪಟ್ಕೊಬಿಟ್ಟಿದೆ ನೋಡಿ ಅಲ್ಲಿ. ಸರಾಯ್ ಸರಾಯು ನದಿ ಇದು. ಸರಾಯು ನದಿಲಿ ಬೋಟಿಂಗ್ ಬಂದಿದೀವಿ ನಾವು. ನೀರು ಏನಂತ ಮೂವತ್ತಡಿ ಆಳ ಇದೆಯಾ ನೀರು. ನೀರ್ ನೋಡಿ ಎಷ್ಟು ಮಣ್ ಮಣ್ ತರ ಇದೆ. ಯಾಕೆಂದ್ರೆ ಇಲ್ಲಿ ತುಂಬಾ ದಿನದಿಂದ ಮಳೆ ಆಗಿದೆ, ಹಂಗಾಗಿ ನೀರೆಲ್ಲ ಈ ಕಲರ್ ಇದೆ. ದೇವಿರೋ ಅವರು ನಮ್ಮ ಗೈಡ್, ಇವರು ಅಮ್ಮ. ಅಮ್ಮ ಸ್ಮೈಲ್ ಸ್ಮೈಲ್, ಅಮ್ಮ ಸ್ಮೈಲ್, ದೇವಿರೋ ಸ್ಮೈಲ್. ಹಾ, ಫ್ಲೈಟ್ ಹೋಗ್ತಾ ಇದೆ ಅಲ್ಲಿ. ಯಾವ ಏರ್ಪೋರ್ಟ್ ಇದೆ ಇಲ್ಲಿ? ಲಕ್ನೋದ. ನಾವು ಅಲ್ಲಿಂದ ಬೋಟಿಂಗ್ ಸ್ಟಾರ್ಟ್ ಮಾಡಿದ್ದು.
ಬೋಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಬೋಟಿಂಗ್ ಹೋಗುವಾಗಲೇ ನಾವು ಕಾರ್ನ್ ತೊಗೊಂಡೋಗಿದ್ವಿ. ಸೊ ಕಾರ್ನ್ ಕುತ್ಕೊಂಡಲ್ಲಿ ಬೋಟಲ್ಲಿ ತಿನ್ಕೊಂಡು, ಆ್ಯಂಡ್ ಅಲ್ಲಿ ತುಂಬ ಶೇಕ್ ಆಯ್ತಿತ್ತು, ವೇವ್ಸ್ ಥರ ಬರ್ತಿತ್ತು. ಹೊಸ ನೀರಲ್ವ, ನಮ್ಮಮ್ಮಂಗೆ ಹೊಸ ನೀರಲ್ಲಿ ಬೋಟಿಂಗ್ ಎಲ್ಲ ಹೋಗೋಕೆ ತುಂಬ ಭಯ, ಹೊಸ ನೀರಲ್ಲಿ ಹೋಗ್ಬಾರ್ದು ಅಂತ ಭಯ ಪಟ್ಕೊಳ್ತಾರೆ ಅವರು. ಸೊ ಹಂಗಾಗಿ ಅಮ್ಮಂಗೆ ಸಿಕ್ಕಾಪಟ್ಟೆ ಭಯ ಆಗಿತ್ತು. ನಮ್ಮ ದೇವಿರಿಗೆ ಏನು ಭಯ ಐತಿಲ್ಲ, ಗುರುನು ಆರಾಮಾಗಿದ್ದ, ಇನ್ನು ಪಂಕಜ್ ಅವರು ಅಷ್ಟೇ ಆರಾಮಾಗಿ ಕೂತಿದ್ರು. ಸೊ ಅಲ್ಲಿ ಬೋಟಿಂಗ್ ಮುಗಿಸ್ಕೊಂಡು ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ, ಒಂದು ರೌಂಡ್ ಕರ್ಕೊಂಡೋಗಿ ಕರ್ಕೊಬಂದ್ರು ಈಗ. ಆ್ಯಂಡ್ ಈಗ ಅಲ್ಲಿಂದ ನಾವು ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಸ್ವಲ್ಪ ರಿಸ್ಟ್ರಿಕ್ಟೆಡ್ ಏರಿಯಾ, ಈ ಆರ್ಮಿ ಪೀಪಲ್ಸ್ ಇರ್ತಾರಲ್ಲ ಆ ಥರ ಏರಿಯಾ ಇದು.
ಜೈ.
ಗಾಡಿಗಳೆಲ್ಲ ಚೆನ್ನಾಗಿದೆ.
ನಾವೀಗ ಬಂದಿರೋದು ಸೀತಾ ಮಂದಿರ್. ಇದಿರೋದು ಈ ಆರ್ಮಿ ಪೀಪಲ್ಸ್ ಇರ್ತಾರಲ್ಲ ಅಲ್ಲಿ. ಇದು ಸ್ವಲ್ಪ ರಿಸ್ಟ್ರಿಕ್ಟೆಡ್ ಏರಿಯಾ ಅನಿಸುತ್ತೆ. ಸೊ ನಾವು ಬರುವಾಗ ಇಲ್ಲಿಗೆ ಅಲ್ಲಿ ನಮಗೆ ಲೆಡ್ಜರಲ್ಲಿ ಎಂಟ್ರಿ ಎಲ್ಲ ಮಾಡಿಸ್ಕೊಂಡು, ಅವರು ಫೋನ್ ನಂಬರ್ ಎಲ್ಲ ತೊಗೊಂಡು, ಏನಕ್ಕೆ ಹೋಗ್ತಿದ್ದಾರೆ ಎಲ್ಲನೂ ಕೇಳಿಕೊಂಡು, ಡೀಟೇಲ್ಸ್ ಎಲ್ಲ ತೊಗೊಂಡೇ ಕಳಿಸಿದ್ರು. ಸೊ ಇಲ್ಲಿ ಒಳಗೆ ಬಂದಮೇಲೆ ಗೊತ್ತಾಯಿತು ಇಲ್ಲಿ ಫುಲ್ಲು ಆರ್ಮಿಯವ್ರು ಇರೋದು ಅಂತ. ಆ್ಯಂಡ್ ಅಲ್ಲಿ ಕೆಲಸ ಮಾಡೋರು ಅಷ್ಟೇ ಪ್ರತಿಯೊಬ್ಬರು ಆರ್ಮಿಯವರೇ.
ಸೀತಾ ಮಂದಿರ್, ಸೀತಾ ಮಂದಿರ ಇದು ಏನೋ ಮಂದಿರ ಅಂತ ಓದಿದೆ.
ಎಷ್ಟು ಫಿಟ್ಟಾಗಿದ್ರು ಗೊತ್ತಾ, ಎಲ್ಲ ಗುಡ್ಸೋದು ಎಲ್ಲ ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಸುತ್ತಮುತ್ತ ಎಷ್ಟು ಪೀಸ್ಫುಲ್ ಆಗಿತ್ತು ಗೊತ್ತಾ. ಫುಲ್ ಸಂಜೆ ಟೈಮ್ ನಾವು ಹೋಗಿದ್ದಿದ್ದು.
ಏನು ಸಖತ್ತಾಗಿದೆ ನೋಡು.
ಸೊ ಮುಂದೆ ಎಲ್ಲ ವೈಟ್ ಹೌಸ್ ಥರ ಎಷ್ಟು ಚೆನ್ನಾಗಿದೆ, ಎಲ್ಲ ವೈಟ್ ವೈಟಾಗಿ ಚೆನ್ನಾಗಿತ್ತು ಇಲ್ಲಿ. ಆ್ಯಂಡ್ ನಾನು ಗುರು ಇಬ್ಬರೇ ಬಂದಿದ್ದು. ನಮ್ಮ ದೊಡ್ಡಮ್ಮ ಮತ್ತು ಅಮ್ಮ ಇಬ್ಬರು ಆಟೋದಲ್ಲೇ ಸಾಕಾಯಿತು ಅಂತೇಳ್ಬಿಟ್ಟು ಅಲ್ಲೇ ಕೂತಿದ್ರು. ಅವರು ತುಂಬ ಓಡಾಡಿದ್ರಲ್ಲ, ಅವರಿಬ್ರಿಗೂ ಸ್ಟ್ರೈನ್ ಆಗಿತ್ತು. ಸೊ ಅವ್ರು ಆಟೋದಲ್ಲೇ ಕೂತಿದ್ರು. ನಾನು ಗುರು ಇಬ್ಬರು ಬಂದ್ವಿ. ಆಮೇಲೆ ಪಂಕಜ್ ಅವರು ಬಂದರು, ಅವರು ಒಳಗೆ ಬರಲಿಲ್ಲ, ಅವರು ಹೊರಗಡೆನೇ ಕೂತಿದ್ರು. ಈಗ ನಾನು ಗುರು ಹೋಗ್ತಾ ಇದ್ದೀವಿ. ಆ್ಯಂಡ್ ಚೆನ್ನಾಗಿತ್ತು ಈ ಟೆಂಪಲು.
ಲೋಕ ನಾನು ಅನ್ಕೊಂಡೆ ಇಲ್ಲ ತಳಿ ಇಳಿಯೋದಲ್ವಾ, ಹೆಂಗೆ ಹೋಗೋದು ಅಂತ.
ಜೈ ಶ್ರೀರಾಮ್.
ಎಷ್ಟು ಚೆನ್ನಾಗಿದೆ ನೋಡು, ತುಂಬ ಚೆನ್ನಾಗಿದೆ.
ಇದು ಡೋಕ್ಲಾ ಡೋಕ್ಲಾ ಮಂದಿರ.
ಹಾಂ, ಸಮಥಿಂಗ್ the road. Jai Shriram,
Momo सब घूम।
Jai Anjaneya, Jai Chamundeshwari, Jai Shriram, Shri Sitaramji, Gayatri Mataji, Jai Gayatri Mata, Radhakrishna, Benne Krishna.
ಎಲ್ಲ ಕಡೆ ಸುತ್ಕೊ ಬಂದಮೇಲೆ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಪುನಃ ನಾನು ಗುರು ಹೋಗ್ತಾ ಇದ್ದೀವಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಬಿರ್ಲಾ ಮಂದಿರ್. ಇದ್ರ ಬ್ಯಾಕ್ ಸೈಡೇ ರೂಮ್ಸ್ ಇದ್ದಿದ್ದು. ಇಲ್ಲೇ ಸ್ಕ್ಯಾಮ್ ಆಗಿದ್ದು ನಮಗೆ. ಸೊ ಇಲ್ಲಿ ದೊಡ್ಡ ಸ್ಕ್ಯಾಮ್ ಮಾಡ್ತಾರೆ. ಆ್ಯಂಡ್ ಇದೇ ದೇವಸ್ಥಾನದ ಎಂಟ್ರೆನ್ಸು. ಎಂಟ್ರೆನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತು ಜನ, ದಿನ ಎಷ್ಟೋ ಸಾವಿರ ಜನ ಬರ್ತಾರಂತೆ ಇಲ್ಲಿಗೆ. ಆ್ಯಂಡ್ ನಾನು ಗುರು ಊಟ ತೊಗೊಂಡು ಅಮ್ಮಂಗೂ ದೊಡ್ಡಮ್ಮಂಗೂ ನಾವಿಬ್ಬರು ಸುಮ್ಮನೆ ಹಾಗೆ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಸುತ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸಂಜೆ ಒಂದು ನೈನ್ ತರ್ಟಿ ಆಗಿದೆ. ಸೊ ತುಂಬ ಚೆನ್ನಾಗಿತ್ತು. ಸಂಜೆ ಟೈಮ್ ವಾಕ್ ಮಾಡ್ಕೊಂಡು ಹೋಗಿದ್ವಿ. ಆ್ಯಂಡ್ ಅಲ್ಲಿ ಲೋಕಲ್ ಫುಡ್ಡು ಅಲ್ಲೂ ಏನು ನಮ್ಮ ಥರ ರೈಸ್ ಆ ಥರದ್ದೆಲ್ಲ ಕಡಿಮೆ. ಅಲ್ಲೇನಿದ್ರು ಪೂರಿ ಸಬ್ಜಿ ಆ ಥರದ್ದೇ ಇದ್ದಿದ್ದು. ಸೊ ಅಲ್ಲಿ ತಿನ್ಕೊಂಡು, ಆ್ಯಂಡ್ ಇದು ಥರ್ಡ್ ಗೇಟು, ಇದು ಟೆಂಪಲ್ದು. ಸೊ ಅದ್ರ ಆಪೋಸಿಟೇ ನಮ್ಮದು ರೂಮ್ ಇದ್ದಿದ್ದು. ಸೊ ಅಲ್ಲಿಗೀಗ ಬಂದಿದ್ದೀವಿ.
ಮತ್ತೆ ನಾವಿರೋ ಗೆಸ್ಟ್ ಗೆಸ್ಟ್ ಹೌಸ್ ನಾವಿರೋದು. ಆ್ಯಂಡ್ ನಾವು ಬಂದು ಬೆಳಗ್ಗೆ ನೋಡಿ ಟ್ರ್ಯಾಕ್ಟರ್ ತುಮಕಂತ ಟ್ರ್ಯಾಕ್ಟರ್ ಬಿದ್ದೋಗಿದೆ ಬೆಳಗ್ಗೆ ನಾವು ಬಂದಮೇಲೆ. ಆ್ಯಂಡ್ ಇಲ್ಲೆಲ್ಲ ಸೆಕ್ಯೂರಿಟಿ ಎಷ್ಟು ಮಾಡಿದ್ದಾರೆ ನೋಡಿ. ಇಲ್ಲೇ ಹೋಗ್ಬೇಕು ನಮ್ಮ ರೂಮಿಗೆ.
ಅಯೋಧ್ಯೆಯಲ್ಲಿ ರೂಮ್ಸ್ ಎಲ್ಲ ಕಡಿಮೆದು ಸಿಗುತ್ತಂತೆ, ಬಟ್ ನಾವು ಬ ಮಾಡಿದ್ದೀವಲ್ಲ ಇದು ಗೆಸ್ಟ್ ಹೌಸು, ಇದು ಸ್ವಲ್ಪ ಎಕ್ಸ್ಪೆನ್ಸಿವೇ. ಬಟ್ ಏನು ಮಾಡೋದು, ನಮ್ಗೆ ಅರ್ಜೆಂಟಿಗೆ ಬೇಕಿತ್ತು ಅಂತ ಇಲ್ಲೇ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಶ್ರೀರಾಮನ ದರ್ಶನ ಎಲ್ಲರೂ ಮಾಡ್ಬೋದು, ಬಟ್ ಈ ಶ್ರೀರಾಮನ ಆರತಿ ನೋಡೋದಿದೆಯಲ್ಲ, ಇದು ಎಲ್ರಿಗೂ ಸಿಗಲ್ಲ. ಇದು ಒಂದು ನಿಮಿಷದಲ್ಲಿ ಬುಕ್ ಆಗುತ್ತೆ. ಆ್ಯಂಡ್ ಇದನ್ನ ಮಧ್ಯರಾತ್ರಿ ಹನ್ನೆರಡು ಗಂಟೆ ಕರೆಕ್ಟಾಗಿ ನಾವು ಯಾವ ಡೇಟ್ಗೆ ಹೋಗ್ತೀವಿ ಆ ಡೇಟ್ ಅವ್ರು ಬಿಡೋ ದಿನ ನಾವು ವೆಯ್ಟ್ ಮಾಡಬೇಕು. ಸೊ ನಾನು ಗುರು ಒಂದು ವಾರದಿಂದ ವೆಯ್ಟ್ ಮಾಡಿ ಇದನ್ನ ಬುಕ್ ಮಾಡಿದ್ವಿ. ದೇವ್ರ ದಯೆಯಿಂದ ನಮಗೆ ಸಿಕ್ತು. ನಾಲ್ಕು ಜನನೂ ಆರತಿ ನೋಡೋ ಚಾನ್ಸ್ ಸಿಕ್ತು ನಮಗೆ.
Hey guys, welcome back to my vlogs. Jai Shriram. ನಾವು ಶ್ರೀರಾಮನ ಜನ್ಮಭೂಮಿಯಲ್ಲಿದ್ದೀವಿ. ಆ್ಯಂಡ್ ಈಗ ಆರತಿಗೆ ಬುಕ್ ಮಾಡಿದ್ದೀವಿ, ಅದಕ್ಕೆ ಆರತಿಗೆ ಹೋಗ್ತಾ ಇದ್ದೀವಿ. ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ, ತ್ರೀ ಫಾರ್ಟಿ ಫೈವ್ಗೆ ಅಲ್ಲಿ ಇರಬೇಕು. ಸೊ ಅದಕ್ಕೆ ಬೇಗ ಬೇಗ ರೆಡಿಯಾಗಿ ಹೊರಟಿದ್ದೀವಿ. ನೋಡಿ ಯಾವ ರೀತಿ ಕಾಣುತ್ತೆ. ಆ್ಯಕ್ಚುಲಿ ಒಳಗಡೆ ಎಲ್ಲೂ ಫೋನ್ ಅಲ್ಲೋ ಇಲ್ಲ, ಇಲ್ಲೇ ಲಾಸ್ಟು. ಇಲ್ಲಿ ತನಕ ಹೋಗಿ ಅಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ಹೋಗ್ಬೇಕು ನಾವು. ಡೈಲಿ ಬೆಳಗ್ಗೆ ಬೇಗ ಮೂರು ಗಂಟೆ ಎರಡು ಗಂಟೆಗೆ ಎದ್ದು ಎದ್ದು ಫೈವ್ ಡೇಸಿಂದ ಸಾಕಾಗಿದೆ ನಮಗೆ. ಇವತ್ತು ಲಾಸ್ಟ್ ಡೇ, ಇವತ್ತು ನಾವು ಹೊರಡೋ ದಿನ. ಆ್ಯಕ್ಚುಲಿ ಬಿಟ್ಟು ಹೋಗೋಕೆ ತುಂಬ ಬೇಜಾರಿದೆ. ತುಂಬ ಚೆನ್ನಾಗಿತ್ತು ಇಷ್ಟು ದಿನ ಟ್ರಿಪ್ಪು.
ಆರತಿ ನೋಡಿಕೊಂಡು ನಾವು ಒಳ್ಳೆ ಟೀ ಕುಡಿಯೋಣ ಅಂತ ಕೇಳಿದ್ವಿ. ಸೊ ನಮ್ಮ ಡ್ರೈವರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಅದು ಆರತಿ ಅಂತೂ ತುಂಬ ಚೆನ್ನಾಗಿತ್ತು. ಫ್ರಂಟಲ್ಲೇ ನಿಂತ್ಕೊಂಡು ನೋಡಿದ್ವಿ. ಟೆನ್ ಮಿನಿಟ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆರತಿ. ಬಟ್ ಹಂಡ್ರೆಡ್ ಮೆಂಬರ್ಸ್ಗಷ್ಟೇ ಚಾನ್ಸ್ ಸಿಗೋದು ಆರತಿ ನೋಡೋಕ್ಕೆ. ಸೊ ನೋಡಿಕೊಂಡು ನಾವೀಗ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತೇ ನಾವು ವೆಕೆಟ್ ಮಾಡ್ತಾ ಇದ್ದೀವಿ ಈ ರೂಮ್ನು. ಸೊ ಇವತ್ತೇ ಲಾಸ್ಟ್ ಡೇ. ಅಯೋಧ್ಯೆಯಲ್ಲಿ ನಿನ್ನೆ ಬಂದ್ವಿ ಆ್ಯಂಡ್ ಇವತ್ತು ಹೊರಡ್ತಾ ಇದ್ದೀವಿ. ಎರಡು ಸಲ ನಾವು ರಾಮಲಲ್ಲನ ದರ್ಶನ ಮಾಡಿದ್ವಿ. ಆ್ಯಂಡ್ ಒಂದ್ಸತಿ ಅಂತೂ ಹತ್ತು ನಿಮಿಷ ಮನಸ್ಫೂರ್ತಿ ಬೇಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ರೂಮು ಅಷ್ಟೇ ಚೆನ್ನಾಗಿತ್ತು. ಸೊ ಇಲ್ಲಿಂದ ನಾವೀಗ ಹೋಗ್ ಅಯೋಧ್ಯೆ ರೈಲ್ವೆ ಸ್ಟೇಷನ್ಗೆ. ಸೊ ಅಲ್ಲಿಂದ ನಮಗೆ ಟ್ರೈನ್ ಇರುತ್ತೆ. ಸೊ ಬನ್ನಿ ಹೋಗೋಣ.
ಅಯೋಧ್ಯೆಯಲ್ಲಿ ಎರಡು ರೈಲ್ವೆ ಸ್ಟೇಷನ್ ಇದೆ. ಸೊ ನಮ್ಮದು ಈ ಅಯೋಧ್ಯೆ ಜಂಕ್ಷನ್ ಇದ್ದಿದ್ದು ನಮ್ಮ ರೂಮಿಗೆ ಹತ್ರನೇ, one kilometre ಡಿಸ್ಟೆ one one and half kilometre ಅಷ್ಟೇ ಇದ್ದಿದ್ದು. ಸೊ ಹಂಗಾಗಿ ಬೇಗನೆ ಬಂದ್ವಿ. ಆ್ಯಂಡ್ ನಾವು ಇವತ್ತು ಹೋಗ್ತಿರೋದು ಟ್ರೈನು ವಂದೇ ಭಾರತ್. ಇದು ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ವಂದೇ ಭಾರತಲ್ಲೂ ಇದೇ ಫಸ್ಟ್ ಟೈಮ್ ನಾವು ಹತ್ತುತ್ತಾ ಇರೋದು.
ನಾವೀಗ ಅಯೋಧ್ಯ ಜಂಕ್ಷನ್ ರೈಲ್ವೆ ಸ್ಟೇಷನ್ ಇದ್ದೀವಿ.
ಆ್ಯಂಡ್ ಫ್ಲೈಟಲ್ಲೂ ಫಸ್ಟ್ ಟೈಮ್, ವಂದೇ ಭಾರತಲ್ಲೂ ಫಸ್ಟ್ ಟೈಮ್.
ಈಗ ಟ್ರೈನ್ಗೆ ಹೋಗ್ಬೇಕು. ಸೊ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ.
ರೈಲ್ವೆ ಸ್ಟೇಷನ್ ಅಷ್ಟೇ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೊಂದು ಸ್ಕ್ವಿರಿಲ್ ಇತ್ತು, ನಮಗಂತೂ ಸಖತ್ ಇಷ್ಟ ಆಯಿತು. ಅದ್ರ ಮುಂದೆ ಫೋಟೋಸ್ ಎಲ್ಲ ತಗೊಂಡ್ವಿ. ಆ್ಯಂಡ್ ಈಗ ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು.
वंदे भारत एक्सप्रेस गोरखपुर से चलकर प्रयागराज को जाने वाली कुछ ही समय में प्लेटफॉर्म क्रमांक एक पर आ रही। ध्यान दीजिए, गाड़ी संख्या दो दो पाँच चार नौ वंदे भारत एक्सप्रेस गोरखपुर से चलकर प्रयागराज को जाने वाली कुछ ही समय में प्लेटफॉर्म क्रमांक।
ಸರಿ, ಹೆಗಣ ಆಗಿದ್ದೀವಿ.
ಫಸ್ಟ್ ಟೈಮ್ ಗುರು ನಮ್ಮನ್ನ ಫ್ಲೈಟು ಹತ್ತಿಸ್ತಾ, ವಂದೇ ಭಾರತು ಹತ್ತಿಸ್ತಾ. ಆ್ಯಕ್ಚುಲಿ ನಾವು ಕಾಶಿ ಟು ಅಯೋಧ್ಯೆ ಬರೋ ಟ್ರೈನು ಅಷ್ಟೇ, ಅದು ಯಾವುದೋ ಬೇರೆ ಟ್ರೈನ್ ಹೇಳ್ದ, ಆ ಟ್ರೈನು ಚೆನ್ನಾಗಿದೆ, ಅದು ಎ ಸಿ ಕೋಚೇನೋ ಹೇಳಿದ್ದ, ಬಟ್ ಅದು ಬೈ ಮಿಸ್ ಆಗಿ ಕ್ಯಾನ್ಸಲ್ ಆಯಿತು. ಸೊ ಅದೊಂದು ಮಿಸ್ ಆಯಿತು. ಅದು ಬಿಟ್ಟರೆ ಇದು ವಂದೇ ಭಾರತ್ ಅಂತೂ ಸಖತ್ ಚೆನ್ನಾಗಿತ್ತು. ಆ್ಯಂಡ್ ನಂದು, ಅಮ್ಮಂದು, ದೊಡ್ಡಮ್ಮಂದು ಮೂರು ಜನ ಒಂದೇ ಕಡೆ ಸೀಟ್ ಸಿಕ್ತು. ಬಟ್ ಗುರುಗೆ ಮಾತ್ರ ನಮ್ಮ ಪಕ್ಕದ ಕಂಪಾರ್ಟ್ಮೆಂಟಲ್ಲಿತ್ತು. ಸೊ ಅವ್ನು ಅಲ್ಲಿ ಹೋಗಿದ್ದ, ನಾವು ಮೂರು ಜನ ಇಲ್ಲಿ ಕೂತ್ವಿ. ಚೆನ್ನಾಗಿತ್ತು ವಂದೇ ಭಾರತ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟು ಅಲ್ಲೇ ಬುಕ್ ಮಾಡಿದ್ದ, ಸೊ ಹಂಗಾಗಿ ಅವರೇ ಬ್ರೇಕ್ಫಾಸ್ಟು ಕೊಡ್ತಾರೆ ಈಗ ನಮಗೆ. ಸೊ ಇದಂತೂ ಫ್ಲೈಟಲ್ಲಿ ಹೋದಂಗೆ ಅನಿಸ್ತಿತ್ತು, ಇದು ಟ್ರೈನ್ ಅನಿಸ್ತಾನೆ ಇರಲಿಲ್ಲ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎ ಸಿ ಬಸ್ಸಲ್ಲಿ ಹೋಗ್ತೀವಲ್ಲ ಐರಾವತದಲ್ಲಿ, ಅದೇ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಈಗ ಬ್ರೇಕ್ಫಾಸ್ಟ್ ಬಂತು ನಮಗೆ. ಸ್ಯಾನಿಟೈಸರ್ ಕೊಟ್ಟಿದ್ದಾರೆ, ಕ್ಲೀನ್ ಮ್ಯಾನುಫ್ಯಾಕ್ಚರಿಂಗ್ ವೈಪ್ಸ್ ಕೊಟ್ಟಿದ್ದಾರೆ, ಟೊಮೆಟೊ ಕೆಚಪ್, ದಹಿ, ಕೇಕ್, ಕಾರ್ಡಮಮ್ ಚಾಯ್, ವಡ. ಸೊ ವಂದೇ ಭಾರತಲ್ಲಿ ನಮ್ಮದು one and half hour journey ಇತ್ತು. ಸೊ ಜರ್ನಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಡೆಸ್ಟಿನೇಷನ್ ನಾವು ಎಲ್ಲಿಗೆ ರೀಚ್ ಆದ್ವಿ ಏನು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ವಂದೇ ಭಾರತ್ ಎಕ್ಸ್ಪೀರಿಯನ್ಸ್ ಅಂತೂ ಸಕ್ಕತ್ತಾಗಿತ್ತು. ಆ್ಯಂಡ್ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.